ಏನೋ ನಿಮ್ಗೆ ಲವ್ ಆಗುತ್ತಪ್ಪ ಫಸ್ಟ್ ಹಾಫಲ್ಲಿ. ಅದೇನು ಸರ್ ನೀವು ಫಸ್ಟ್ ಹಾಫಲ್ಲಿ ಕತೆನ ನೋಡ್ತಾ ಇದ್ರೆ ನೋಡ್ತಾನೆ ಇರ್ಬೇಕು. ನಮಗೆ ಎಲ್ಲೂ ಹಿಂಗೆ ಹಿಂಗೆ ಆ ಕಡೆ ಈ ಕಡೆ ಚೇಂಜ್ ಆಗಲ್ಲ. ಫಸ್ಟ್ ಹಾಫ್ ಫುಲ್ಲು ಹಿಂಗೇ ನೋಡ್ತಾನೆ ಇರ್ತೀವಿ ಕ್ಯೂರಿಯಾಸಿಟಿಯಿಂದ, ಏನಾಗುತ್ತೆ ಏನಾಗುತ್ತೆ, ನೆಕ್ಸ್ಟ್ ಹಿಂಗಾಗುತ್ತಾ, ನೆಕ್ಸ್ಟ್ ಹಂಗಾಗುತ್ತಾ ಅಂತ. ನೋಡಿದ್ರೆ ನಾವು ಅಂದ್ಕೊಂಡಿದ್ದಾಗೋದೇ ಇಲ್ಲ, ಬೇರೆ ಥರನೇ ಇದೆ. ಏನು ಸರ್ ಮೋಡಿ ಇದು?
That's one kind of writing ಅಂದರೆ ಟು ಎಂಗೇಜ್ the audience. ಇವತ್ತು ಸಿನಿಮಾ 2 ಅವರ್ಸ್ ಆಡಿಯನ್ಸ್ ಎಂಗೇಜ್ ಮಾಡೋದು, because it's a world of reels and world of quickies. ಇಂಥ ಇದರಲ್ಲಿ ಮನೇಲಿ ಕೂತ್ಕೊಳ್ಳೋ somewhere we swipe a lot and very we are diverting ಅಂತ ಇದರಲ್ಲಿ ಇವತ್ತು ಮೇಕರ್ಸ್ಗೆ ಬಿಗ್ಗೆಸ್ಟ್ ಟಾಸ್ಕ್ is ಕತೆ ಎಲ್ಲ ಅದು all things, how to engage an audience for 2 hours is very difficult job. That reason different different ಇದು ರೈಟಿಂಗ್ ಪ್ಯಾಟರ್ನ್ ಎತ್ಕೋಬೇಕು. So this one of the writings. First writing ಪ್ಯಾಟರ್ನೇ ಹಂಗಿದ್ರೇ engage ಆಗ್ತದೆ. ಆ್ಯಸ್ you said, ನೀವಂದ್ರಲ್ಲ ಹಿಂಗೆ ಹಂಗೆ ಗ್ರಿಪ್ ಆಗಿರ್ಬೇಕು ಅನ್ನೋದು. So that's reason I wrote the kind of screenplay. ಅದು ವರ್ಕೌಟ್ ಆಗಿದೆ, ವರ್ಕ್ ಆಗಿದೆ.
ಎಸ್ ಸರ್, ಹೇಗೆ ಅನ್ನಿಸ್ತಾ ಇದೆ ಸರ್?
ಹೇಳಿ ಮೇಡಮ್.
ಮಧ್ಯದಲ್ಲಿ ಕೂತಿದ್ರಿ, ಎರಡನೇ ಸಿನಿಮಾ, ಅದು ಬೇರೆ ಥರ ಸಿನಿಮಾ, ಇದು ಬೇರೆ ಥರ ಸಿನಿಮಾ.
ಆಗಲೇ ಹೇಳ್ದೆ. ಹೌದು, ಎರಡನೇ ಸಿನಿಮಾ ಅದು ಬೇರೆ ಥರ ಸಿನಿಮಾ. ಹೌದು,
ಎಲ್ಲೋ ಎಲ್ಲೋ ಎ ಬೇರೆ, ಝೆಡ್ ಬೇರೆ.
ಸಿನಿಮಾ ಮಾಡೋದಕ್ಕೆ ಅದೇ ಥರನೇ ಮಾಡಬೇಕು, ಇದೇ ಥರನೇ ಮಾಡಬೇಕು ಅಂತ ಏನು ಇದಿಲ್ವಲ್ಲ. ಸೊ ಅಂದರೆ ಆ ಥರ ನಾನು ಹೇಳ್ತಾ ಇಲ್ಲ, ಬಟ್ ವರ್ಸಟೈಲ್. ಓಕೆ, ನೆಕ್ಸ್ಟ್ ಇನ್ನೊಂದು ಅದು ಬೇರೆ ಥರ ಹೋಗುತ್ತೆ. So it's good. Of course director ಅದೊಂದು ಕತೆ ತೊಗೊಂಡು ಬಂದಾದಾಗ ನಾವು ಕೇಳಿ ನಮಗೂ ಅದು ಇಷ್ಟ ಆದಾಗ ಡೆಫಿನೆಟ್ಲಿ why not.
S.
ಅದೇ ಎಕ್ಸ್ಪೆರಿಮೆಂಟ್, ನಾವೇನು ಜಾಸ್ತಿ ಯೋಚನೆ ಮಾಡೋಕ್ಕೆ ಹೋಗಲ್ಲ. It is a simple way of talk. ಆಯಿತು, ಗೋಲ್ಡನ್ ಸ್ಟಾರ್ ಬಂದರು, ಮೂವಿಗೆ ಫುಲ್ ಏನು ಹೇಳ್ತೀರ ಕಲರ್ಫುಲ್ಲಾಗಿ
ಎನರ್ಜಿ ಕೊಟ್ಬಿಟ್ರು, ಕಲರ್ಫುಲ್ ಎನರ್ಜಿ.
ಇದು ಮಾಡಿದರು. ಸೊ ಇದು ಆಲ್ರೆಡಿ ಹಿಟ್, ಸೂಪರ್ ಹಿಟ್ಟು ಅನ್ನೋದಕ್ಕಿಂತ ಪೀಪಲ್ have accepted.
ಯಾ,
ಜನ ಥಿಯೇಟ್ರಿಗೆ ಬರ್ತಾ ಇದ್ದಾರೆ, ಟಿಕೆಟ್ ಸಿಗ್ತಾ ಇಲ್ಲ. ಅದಕ್ಕಿಂತ ಎಲ್ಲದಕ್ಕಿಂತ ಜಾಸ್ತಿ ನಾವೆಲ್ಲ ಚಿತ್ರರಂಗದವ್ರು ಅಂದರೆ ನಾವೆಲ್ಲ ಇನ್ನು ಇವರೆಲ್ಲ ಇಷ್ಟು ವರ್ಷದಿಂದ ಇದ್ದು ಎಷ್ಟು ಸಂತೋಷ ಆಗುತ್ತೆ ಹೇಳಿ. ಚಿತ್ರರಂಗ ಅಂದರೆ ಥಿಯೇಟ್ರ್ ಮುಂದೆ ಒಂದು ಚಿತ್ರಮಂದಿರ ತುಂಬಿದೆ ಅಂತೇಳಿ board, it is a fantastic feeling ಅಲ್ವಾ?
ಆ ಜನ ಬರೋದು ನೋಡಿ.
ಹೌದು.